ಎಲ್ಲರಿಗೂ ನಮಸ್ತೆ, welcome back to SUJATHA GOWDA vlogs channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಬೊಂಬಾಟಾಗಿದ್ದೀನಿ. ಆ್ಯಂಡ್ ಇವತ್ತೇನಪ್ಪ ಸ್ಪೆಷಲ್ ರೆಸಿಪಿ ಬ್ರೇಕ್ಫಾಸ್ಟ್ ಅಂದರೆ ಫಟಾಫಟ್ ಅಂತ ದಿಢೀರ್ ಅಂತ ಬೇಗ ಆಗುವಂಥ ಒಂದು ಬ್ರೇಕ್ಫಾಸ್ಟ್ನ ತೋರಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಇಷ್ಟಪಟ್ಟು ತಿನ್ನುವಂಥ ತಿಂಡಿ ಏನಪ್ಪ ಇದು ಅಂದರೆ ಮಸಾಲ ರಾಗಿ ರೊಟ್ಟಿ. ಈಗ ಹೇಗೆ ಮಾಡೋಣ ಅಂತ ನೋಡೋಣ, ಹೇಗೆ ಮಾಡೋದಂತ ನೋಡೋಣವಾ? ನೋಡಿ, ಈಗ ನಾನು ಒಂದು ಬೌಲ್ಗೆ ಸಣ್ಣದಾಗಿ ಕ್ಯಾರೆಟ್ ತುರ್ಕೊಂಡಿದ್ದೀನಿ ಮತ್ತು ಸಣ್ಣಕ್ಕೆ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು. ನೀವು ಬೇಕಿದ್ದರೆ ಇನ್ನೂ ಸಬ್ಬಸಿಗೆ ಸೊಪ್ಪು ಅಥವಾ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಯಾವುದನ್ನು ಕೂಡ ನೀವು ಹಾಕೊಬೋದು. ಬಟ್ ನಾನು ಇರಲಿಲ್ಲ ಅಂತೇಳಿ ಇಷ್ಟನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ಸೊ ನೀವಿದ್ದರೆ ಇದಿಷ್ಟನ್ನು ಯೂಸ್ ಮಾಡ್ಬೋದು, ಅಥವಾ ಯಾವುದಾದ್ರೂ ಒಂದು ಸೊಪ್ಪನ್ನಾದರೂ ಹಾಕಿ ಮಾಡ್ಬೋದು. ಇದಿಷ್ಟು ಹಾಕ್ಕೊಂಡಾದಮೇಲೆ ನಾನು ಈಗ ಅದಕ್ಕೆ ಏನು ಮಾಡ್ತಾಯಿದ್ದೀನಿ ಅಂದರೆ 1.5 ಚಮಚದಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಹಾಗೆ 1 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಆ್ಯಂಡ್ ನಾನಿಲ್ಲಿ ಉಪ್ಪು ಹಾಕಿರೋದು ಕ್ಯಾಪ್ಚರ್ ಆಗಿಲ್ಲ, ಸೊ ನಾನೇ ಹೇಳ್ತಾಯಿದ್ದೀನಿ. ಹಾಗೆ 1 ಸ್ಪೂನ್ ಜೀರಿಗೆ. ಇದಿಷ್ಟನ್ನು ಆ ಬೌಲ್ಗೆ ಹಾಕಾದ್ಮೇಲೆ ಈ ಈರುಳ್ಳಿ ಎಲ್ಲ ಏನಿದೆ ಕ್ಯಾರೆಟು ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆ ಪೇಸ್ಟೆಲ್ಲ ನೀಟಾಗಿ ಒಂದಕ್ಕೊಳ್ಳಿ ಟೇಸ್ಟ್ ಆಗಲಿ ಅಂತ ಪೂರ್ತಿ ಇಷ್ಟೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿ ಆದಮೇಲೆ ನಾನು ಸುಮಾರು 4 ಕಪ್ಪಷ್ಟು ರಾಗಿ ಹಿಟ್ಟನ್ನ ಹಾಕಿ ಕಲಿಸ್ಕೊತಾ ಇದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡೋರು ಸ್ವಲ್ಪ ಜಾಸ್ತಿ ಹಾಕೋಬೋದು. ಆ್ಯಂಡ್ ಏನಪ್ಪ ಅಂದರೆ ಇದರಲ್ಲಿ ನೀವು ಇನ್ನೂ ಸ್ವಲ್ಪ ತರಕಾರಿಗಳನ್ನೂ ಹಾಕೊಬೋದು, ಸಣ್ಣ ಸಣ್ಣ ಹೆಚ್ಚಿ ತರಕಾರಿ ಹಾಕೊಬೋದು ಅಥವಾ ಸೊಪ್ಪುಗಳ್ನು ಕೂಡ ನೀವು ಹಾಕೊಬೋದು. ಸೊ ನಾನು ಇರಲಿಲ್ಲ ಅಂತೇಳಿ ಇಷ್ಟನ್ನು ಮಾತ್ರ ಹಾಕಿ ಮಾಡ್ತಾಯಿದ್ದೀನಿ. ಮತ್ತು ಜಾಸ್ತಿ ಸೊಪ್ಪು ಹಾಕಿದ್ರೆ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಅದರಲ್ಲೂ ನಾನೇನೇ ಒಂದು ತಿಂಡಿ ಮಾಡ್ತಾಯಿದ್ದೀನಿ ಅಂದರೂ ಫಸ್ಟು ನನ್ನ ಮಗಳು ಇದನ್ನು ತಿಂತಾಳಾ ಅಥವಾ ಅವಳಿಗೆ ಇಷ್ಟ ಆಗುತ್ತಾ ಆಗಲ್ವಾ ಅಂತಲೇ ಯೋಚನೆ ಮಾಡೋದು. ಸೊ ಹಂಗಾಗಿ ನಾನು ಇಷ್ಟನ್ನೇ ಹಾಕಿ ಮಾಡ್ತಾಯಿದ್ದೀನಿ. ಹದವಾಗಿ ನಮಗೆ ಎಷ್ಟು ನೀರು ಬೇಕಾಗುತ್ತೆ ಅಷ್ಟು ಹಾಕಿ ಹದವಾಗಿ ಕಲಿಸ್ಕೋಬೇಕಾಗುತ್ತೆ. ಆ್ಯಂಡ್ ನೋಡಿ, ಇದನ್ನು ಕಲಿಸ್ಕೊಂಡ್ಮೇಲೂ ಅಷ್ಟೇ, ಈ ಕಡೆ ನಾನು ಪೂರ್ತಿ ಗಟ್ಟಿಯಾಗೂ ಕಲಿಸ್ಕೊಂಡಿಲ್ಲ, ಪೂರ್ತಿ ತೆಳುವಾಗೂ ಕಲಿಸ್ಕೊಂಡಿಲ್ಲ. ನಮಗೆ ಇಷ್ಟು ಹದವಾಗಿದ್ದರೆ ಸಾಕು. ಇಷ್ಟು ಹದವಾಗಿ ಕಲಿಸ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ ರೊಟ್ಟಿ. ಒಂದೊಂದು ಟೈಮಲ್ಲಿ ಪೂರ್ತಿ ಗಟ್ಟಿ ತಟ್ಕೊಂಡು ಕಲಸಿಟ್ಕೊಂಡ್ರೆ ತಟ್ಟೋದಕ್ಕಾಗಲ್ಲ, ಕೈಯೆಲ್ಲ ನೋವು ಬಂದ್ಬಿಡುತ್ತೆ. ಸೊ ಇಷ್ಟು ಪೂರ್ತಿ ತೆಳಾಗಿ ಕಲಿಸ್ಕೊಂಡ್ರೆ ಅದನ್ನು ಕೂಡ ತಟ್ಟೋದಕ್ಕಾಗಲ್ಲ, ಇಲ್ಲಾಂದರೆ ಡೈರೆಕ್ಟ್ ನಾವು ತವಾ ಮೇಲೆ ಹಾಕೋಬೇಕಾಗುತ್ತೆ. ಈ ಥರ ನಾವು ಕಲಿಸ್ಕೊಂಡ್ರೆ ನಮಗೆ ಕಂಪ್ಲೀಟಾಗಿ ಬಟರ್ ಪೇಪರ್ ಮೇಲಾಗಲಿ, ಬಟ್ಟೆ ಮೇಲಾಗಲಿ ಅಥವಾ ಆಯಿಲ್ ಶೀಟ್ ಮೇಲಾಗಲಿ ತಟ್ಕೊಳ್ಳೋಕ್ಕೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಇಷ್ಟು ಹದವಾಗಿದ್ದರೆ ಸಾಕು. ಈಗ ಒಂದು ಸ್ಪೂನ್ ಎಣ್ಣೆ ಹಾಕಿ ಕರೆಕ್ಟಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಮಿಕ್ಸ್ ಮಾಡಿ ಆದಮೇಲೆ ಒಂದೆರಡು ನಿಮಿಷ ಇದನ್ನ ಕ್ಯಾಪ್ನ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ ಸೈಡಲ್ಲಿ. ಆ ಸೈಡಲ್ಲಿ ಇಟ್ಟು ಅದಾದ ನಂತರ ನಾನು ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ತವಾನ ಬಿಸಿ ಆಗೋದಕ್ಕೆ ಇಟ್ಕೊತೀನಿ. ಇಲ್ಲಿ ನಾನು ಈ ರೊಟ್ಟಿ ಒತ್ತೋದಕ್ಕೆ, ಈ ರೊಟ್ಟಿ ಒತ್ಕೊಳ್ಳೋದಕ್ಕೆ ನಾನು ಬಟರ್ ಪೇಪರ್ ಆಗಲಿ ಆಯಿಲ್ ಪೇಪರ್ ಆಗಲಿ ಯೂಸ್ ಮಾಡ್ತಾಯಿಲ್ಲ, ಕಾಟನ್ ಬಟ್ಟೆನೇ ಯೂಸ್ ಮಾಡ್ತಾಯಿದ್ದೀನಿ. ಯಾವುದೇ ಥರ ಬಟ್ಟೆಲಿ ಕಲರ್ ಹೋಗೋದು ಆ ಥರದ್ದೆಲ್ಲ ಏನಿಲ್ಲ. ನೋಡಿಕೊಂಡು ನೀಟಾಗಿ ತೆಳ್ಳಗಿರೋವಂಥ ಕಾಟನ್ ಬಟ್ಟೆನ ನಾನು ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಬಟರ್ ಪೇಪರ್ ಮೇಲೆ ಯೂಸ್ ಮಾಡ್ಬೋದು, ಬಟರ್ ಪೇಪರ್ ಮೇಲೆ ತಟ್ಕೊಬೋದು. ಅಥವಾ ಎಣ್ಣೆ ಶೀಟು ಬರುತ್ತಲ್ಲ, ಸನ್ಪ್ಯೂರ್ ಆಯಿಲ್ ಇದೆಲ್ಲ ಬರುತ್ತಲ್ಲ ಎಣ್ಣೆ, ಆ ಎಣ್ಣೆ ಪೇಪರ್ ಮೇಲೂ ಕೂಡ ನೀವು ತಟ್ಕೊಬೋದು. ಬಟ್ ನಾನು ಯಾವಾಗಲೂ ಸಾಮಾನ್ಯವಾಗಿ ರೊಟ್ಟಿ ಮಾಡಿದ್ರೆ ಈ ಥರ ಕಾಟನ್ ಬಟ್ಟೆ ಮೇಲೆ ನಾನು ಜಾಸ್ತಿ ತಟ್ಟೋದು. ಏನಕ್ಕಪ್ಪ ಅಂದರೆ ಈ ಕಾಟನ್ ಬಟ್ಟೆ ಮೇಲೆ ನಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಹದವಾಗಿ ತಟ್ಬೋದು. ಆ್ಯಂಡ್ ನಾವು ತವ ಮೇಲೆ ಹಾಕುವಾಗ ಕೂಡ ಬೇಯಿಸುವಾಗಲೂ ಕೂಡ ಹಾಕ್ತೀವಲ್ವ ಬೇಯಿಸೋದಕ್ಕೆ, ಆಗ ನಮಗೆ ಕೈ ಕೂಡ ಸುಡೋದಿಲ್ಲ, ಅದು ಯಾವುದೇ ಥರ ಪ್ರಾಬ್ಲಮ್ ಆಗೋಲ್ಲ. ಈ ಆಯಿಲ್ ಶೀಟ್ ಆದರೆ ಏನಾಗುತ್ತೆ, ಅದು ಸ್ವಲ್ಪ ಹಾಕಿದ ತಕ್ಷಣ ಬಿಸಿಗೆ ಪೇಪರ್ ಕಂತೋಗ್ಬಿಡುತ್ತೆ. ಸೊ ಈ ಥರ ಬಟ್ಟೆಲಿ ಯಾವುದೇ ಪ್ರಾಬ್ಲಮ್ ಆಗಲ್ಲ. ನೋಡಿ, ಬೇಕಿದ್ದರೆ ನೀವು ಎಣ್ಣೆನ ಕೈಗೆ ಹಚ್ಕೊಂಡು ತಟ್ಕೋಬೋದು. ನಾನಿಲ್ಲಿ ನೀರು ಹಚ್ಕೊಂಡು ತಟ್ಕೊತಾ ಇದ್ದೀನಿ. ಇದಕ್ಕೆ ನೀರು ಹಚ್ಕೊಂಡ್ರೆ ನೋಡಿ ಈ ಥರ ಅಂಟ್ಕೊತಿದೆ ಸ್ವಲ್ಪ ಕೈಗೆ ಜಾಸ್ತಿ ಅಂದಾಗ ಸ್ವಲ್ಪ ನೀರು ಜಾಸ್ತಿ ಕೈಗೆಲ್ಲ ನೀರು ಹಾಕ್ಕೊಂಡು ನೀರು ಹಚ್ಕೊಂಡು ಹಚ್ಕೊಂಡು ತಟ್ಕೊಳ್ಳಿ. ಕಾಟನ್ ಬಟ್ಟೆ ಮೇಲೆ ನಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನೀಟಾಗಿ ತೊಟ್ಕೋಬೋದು ಈ ರೊಟ್ಟಿನ. ಯಾವುದೇ ಥರ ಈ ಮುರ್ಕೊಳ್ಳೋದು, ಸೈಡ್ ಸೈಡು ಹೋಗೋದು ಅದೆಲ್ಲ ಏನಾಗಲ್ಲ. ನೋಡಿ ಈಗ ನೀಟಾಗಿ ರೌಂಡಿಗೆ ಬಂದಿದೆ ಅಲ್ವಾ, ಇಷ್ಟು ತೆಳ್ಳಗೂ ತೊಟ್ಕೋಬೋದು, ಇನ್ನೂ ತೆಳ್ಳಗೂ ಬೇಕಾದ್ರೆ ತಟ್ಕೋಬೋದು. ಈಗ ನಾನಿಲ್ಲಿ ತವಾ ಬಿಸಿ ಮಾಡೋಕ್ಕೆ ಇಟ್ಟಿದ್ದೆ ಅಲ್ವಾ, ಆ ತವಾಗೆ ನಾನು ಸ್ವಲ್ಪ ಎಣ್ಣೆನ ಹಚ್ಬಿಟ್ಟು ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಈಗ ನೋಡಿ ಹಾಕಿದ ತಕ್ಷಣ ಬೇಯೋದಕ್ಕೆ ನಾನು ವಿತಿನ್ 5 ಸೆಕೆಂಡ್ ಆದರೂ ನಾನು ಆ ಬಟ್ಟೆನ ಅಲ್ಲೇ ಬಿಡ್ತೀನಿ. ಆ ಬಟ್ಟೆನ ಅಲ್ಲೇ ಬಿಟ್ಟರೂ ಕೂಡ ನನಗೇನು ಹಬೆ ಹೊಡೆಯೋದಾಗಲಿ ಅಥವಾ ಬಟ್ಟೆದು ಕಲರ್ ಹಿಡಿಯೋದಾಗಲಿ ಆ ಥರದ್ದು ಏನೂ ಆಗಲ್ಲ. ಈ ಆಯಿಲ್ ಶೀಟ್ ಹಾಕೋಕ್ಕೋದ್ರೆ ಇಷ್ಟೊತ್ತು ನಾವು ಬಿಡೋದಕ್ಕಾಗಲ್ಲ, ಹಾಕಿ ಇಮಿಡಿಯೇಟ್ ತೆಗಿಬೇಕಾಗುತ್ತೆ. ಇಲ್ಲಾಂದರೆ ಆ ಆಯಿಲ್ ಶೀಟ್ ಏನಾಗುತ್ತೆ, ಆ ಬಿಸಿ ಹಬೆಗೆ ಕಂತೋಗ್ಬಿಡುತ್ತೆ. ಆವಾಗ ಅದೆಲ್ಲ ನಮಗೆ ಫುಡ್ ಪಾಯ್ಸನ್ ಥರ ಆಗಿಬಿಡುತ್ತೆ. ಬಟರ್ ಪೇಪರ್ ಆದರೆ ಆ ಥರ ಪ್ರಾಬ್ಲಮ್ ಏನಿರಲ್ಲ. ಬಟ್ ಬಟರ್ ಪೇಪರ್ಗಿಂತನೂ ಇನ್ನೂ ತುಂಬ ಈಸಿಯಾಗಿ ಈ ಕಾಟನ್ ಬಟ್ಟೆ ಮೇಲೆ ತಟ್ಕೊಬೋದು. ಈಗ ನೋಡಿ ಮೇಲೆ ಸ್ವಲ್ಪ ನಾನು ಎಣ್ಣೆ ಹಾಕ್ಬಿಟ್ಟು ಎರಡು ಕಡೆಯೂ ತಿರುವಾಕ್ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಮೇಲ್ಗಡೆ ಕ್ಯಾಪ್ನ ಕ್ಲೋಸ್ ಮಾಡಿ ಕೂಡ ಬೇಯಿಸ್ಕೋಬೋದು, ಅಥವಾ ಈ ಥರನಾದರೂ ಬೇಯಿಸ್ಕೋಬೋದು. ನಾನು ಒಂದು ರೊಟ್ಟಿನ ಈ ಥರ ಫಸ್ಟು ರೊಟ್ಟಿನ ನಾನು ಹಂಗೆ ಓಪನ್ ಮಾಡಿದೆ, ಯಾವ ಕ್ಯಾಪು ಕ್ಲೋಸ್ ಮಾಡಿದೆ ಬೇಯಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ರೊಟ್ಟಿನ ಬಂದು ನಾನು ಕ್ಯಾಪ್ನ ಕ್ಲೋಸ್ ಮಾಡಿ ಬೇಯಿಸ್ಕೊತಾ ಇದ್ದೀನಿ. ಸಾಮಾನ್ಯವಾಗಿ ಈ ಥರ ರೊಟ್ಟಿಗಳನ್ನ ನಾವು ಈ ಮಕ್ಕಳು ಮುದ್ದೆ ತಿನ್ನಲ್ಲ ಅನ್ನೋರಿಗೆ, ಮಕ್ಕಳಂದರೆ ಸಾಮಾನ್ಯವಾಗಿ ಮುದ್ದೆ ತಿನ್ನೋದೇ ಇಲ್ಲ, ನನಗೆ ಬೇಡಪ್ಪ ಅಂತಾರೆ. ಆ ಥರ ತಿನ್ನದೇ ಇರೋ ಮಕ್ಳುಗಳಿಗೆ ಈ ಥರ ರೊಟ್ಟಿನ ಮಾಡಿಕೊಟ್ರೆ ನಿಜವಾಗ್ಲೂ ಇಷ್ಟಪಟ್ಟು ತಿಂತಾರೆ. ನಮ್ಮನೇಲಿ ಮುದ್ದೆ ತಿನ್ನಲಿಲ್ಲ ಅಂದರೂ ಪರವಾಗಿಲ್ಲ, ಈ ಥರ ರೊಟ್ಟಿ ಮಾಡಿದಾಗಂತೂ ನನ್ನ ಮಗಳು ತುಂಬ ಇಷ್ಟಪಟ್ಟು ತಿಂತಾಳೆ. ಸ್ವಲ್ಪ ಅವಳಿಗೆ ಇಷ್ಟ ಆಗೋ ಥರನೇ ಮಾಡಿದ್ರೆ ಮಾತ್ರ. ಬಟ್ ಬೇರೆ ಸೊಪ್ಪುಗಳೆಲ್ಲ ಜಾಸ್ತಿ ಹಾಕಿ ಮಾಡಿದ್ರೆ ಅಮ್ಮ ಏನು ಇಷ್ಟೊಂದು ಸೊಪ್ಪು ಇದನ್ನೆಲ್ಲ ಹೆಂಗೆ ಬಿಡಿಸೋದು ಅಂತೇಳಿ ಅವಳು ತಿನ್ನಲ್ಲ. ಹಾಗಾಗಿ ನಾನು ಸೊಪ್ಪನ್ನ ಜಾಸ್ತಿ ಹಾಕಿಲ್ಲ, ಕಮ್ಮಿ ಕಮ್ಮಿನೇ ಹಾಕಿ ಮಾಡಿದ್ದೀನಿ. ಅಂದರೆ ನಾನು ಕೊತ್ತಂಬರಿ ಸೊಪ್ಪು ಒಂದೇ ಯೂಸ್ ಮಾಡಿರೋದು. ನೀವು ಸಬ್ಬಸಿಗೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಇದೆಲ್ಲನೂ ಕೂಡ ಯೂಸ್ ಮಾಡ್ಬೋದು. ನೋಡಿ ಈ ಥರ ನಾನು ಕ್ಯಾಪ್ನ ಕ್ಲೋಸ್ ಮಾಡಿ ಕೂಡ ಮತ್ತೆ ಬೇಯಿಸ್ಕೊತಾ ಇದ್ದೀನಿ ಎರಡು ಸೈಡು ಕೂಡ.
ಮತ್ತು ಇನ್ನೇನಪ್ಪ ಅಂದರೆ, ಇಷ್ಟು ಕಂಪ್ಲೀಟಾಗಿ ನಾನು ಎಷ್ಟು 7ರಿಂದ 8 ಉಂಡೆಗಳಾಗಿತ್ತು. ಆ 8 ಉಂಡೆಗಳನ್ನು ನಾನು ಇದೇ ಥರ ತೆಳ್ಳಗೆ ತಟ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ನಿಜವಾಗ್ಲೂ ಎಷ್ಟು ಚೆನ್ನಾಗಾಗಿತ್ತು ಅಂದರೆ ರೊಟ್ಟಿ ಅಂತೂ ಸಖತ್ತಾಗಿ ಬಂದಿದ್ವು. ಒಂಚೂರು ಎಲ್ಲೂ ಕ್ರಾಕ್ ಆಗಲಿಲ್ಲ, ಬೇಯಿಸುವಾಗೂ ಕೂಡ ಎಲ್ಲೂ ಮುರಿದು ಹೋಗಲಿಲ್ಲ, ಅಥವಾ ನೋಡಿ ಹಿಂಗೆ ಕೈಯಲ್ಲಿ ಪುಷ್ ಮಾಡಿದ್ರು ಕೂಡ ಸೀಳ್ಕೊಳ್ಳಿಲ್ಲ. ನೀಟಾಗಿ ಅಚ್ಚುಕಟ್ಟಾಗಿ ಬಂದಿತ್ತು, ಸಖತ್ತು ಟೇಸ್ಟ್ ಇತ್ತು. ಮಾತ್ರ ಕಾಂಬಿನೇಷನ್ಗೆ ನೀವು ಯಾವುದನ್ನು ಬೇಕಾದರೂ ಮಾಡ್ಕೊಬೋದು. ಕಡಲೆಕಾಯಿ ಚಟ್ನಿ ಆಗಿರ್ಬೋದು ಅಥವಾ ಕಾಯಿ ಚಟ್ನಿ ಅಥವಾ ಟೊಮೊಟೊ ಚಟ್ನಿ ಏನು ಬೇಕಿದ್ರೂ ಮಾಡ್ಬೋದು. ಬಟ್ ನಾನು ಈ ಸಲ ಕಾಂಬಿನೇಷನ್ಗೆ ಟೊಮೆಟೊ ಗೊಜ್ಜು ಸಖತ್ತಾಗಿರುತ್ತೆ ಅಂತಲೇ ಹೇಳಿ ಮಾಡಿ ಅಂತ ಅಂದ್ಕೊಂಡೆ, ಹೇಳಿ ಮಾಡಿಸಿದ್ದು ಅಂತ ಅಂದ್ಕೊಂಡೆ ಟೊಮೆಟೊ ಗೊಜ್ಜು ಮಾಡಿದ್ದೆ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾಯಿದ್ದೀರಾ, ವೀಡಿಯೋನ ನೋಡ್ತಾಯಿದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಒಂದು ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. ಒಂದು ಕಮೆಂಟ್ ಮಾಡಿ. ನೀವು ಕೊಡೋ ಒಂದೊಂದು ಲೈಕು ನನಗೆ ಇನ್ನೂ ಖುಷಿ ಕೊಡುತ್ತೆ, ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳು ಮಾಡಬೇಕು ಅಥವಾ ಬೇರೆ ಏನಾದ್ರು ಕಂಟೆಂಟಲ್ಲಿ ಹಾಕಬೇಕು ಅನ್ನೋ ಖುಷಿ ಕೊಡುತ್ತೆ. ಆ್ಯಂಡ್ ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ಎಲ್ಲರಿಗೂ thank you so much.